ಪೂತ ಪಾನಕ ಮಲ್ಪುಗ ಪೋಯಿ ಅಲ್ಪ ಬೇಲಿದ ಬರಿಟುಂಡು ಬಲೆ ಪೋಯಿ ದಾಲ ಬಾಲ. ಉಂತುಲೆ ಇಂಚ ಇಂಚಲೆ ಮೂಲೆ ತೂಕ ನಮಕ್ ಶೋಕ್ ಶೋಕ್ ಯಾವು. ಈತ ಕೊಯ್ಯೆ ಈತ ಯಾವ ನಮಕ್ ನನ್ನ ಕ್ಲೀನ್ ಮಲ್ಪರುಂಡು. ಎಡ್ಡೆಡ್ಡೆ ಮಾತ್ರ ಯಾವ ಪೂವು ಮುಕ್ಕಿ ಪೂರ ಬೊರ್ಚಿ ಪೂಯ್ತಲೆ ಕ್ಲೀನ್ ಮಲ್ಪರುಂಡು. ಹಾಯ್ ಹಲೋ ಎಂಚೊಲ್ಲರ್ ಮಾತೆರ್ಲ ಹುಷಾರುಲ್ಲ ಎಂಕ್ಲ ಮಸ್ತ್ ಹುಷಾರುಲ್ಲ. ನಿಕ್ಲೆ ಟೈಟಲ್ ತೂದೆ ಗೊತ್ತಿಪ್ಪು ಯಾನ್ ಇನಿ ಮಲ್ತೊಂದುಲ್ಲ ಪಂಡುದು. ಇನಿ ಕೆಪ್ಪುಲ್ದ ಪೂತ ಪಾನಕ ಮಸ್ತ್ ಎಡ್ಡೆ ಮಸ್ತ್ ತಂಪು. ಜೋಕುಲು ಪೂರ ನೆತ್ತ ಕೊಡಿ ಕಷಾಯ ಪೂರ ಪಾಡುವೆರ್, ಕಣ್ಣೀರ್ ಮರ್ದ್ ಪೂರ ಪಾಡುವೆರ್, ಬಾರಿ ಎಡ್ಡೆ. ಬೊಕ ಬೇರುಲ ಅಂಚನೆ ನೆತ್ತ ಕೇಪುಲ್ದ ಬೇರು ಪ್ರೆಗ್ನೆಂಟ್ ಇಪ್ಪುನ ಕಾರ್ಡ್ ಪೂರ ನೀರು ಬರ್ಪುನತೆ ಐಕ್ ಬೇರು ಗುದ್ದು ಕಷಾಯ ಮಲ್ತುದು ಪರ್ಪೆರ್. ಅವು ಕಾರ್ದ ನೀರು ಪೂರ ಜಗ್ಗರೆ ಪೂರ ಮಸ್ತ್ ಎಡ್ಡೆ ಉಂದು. ಉಂದು ಬೇಲಿ ಸೈಡ್ ಪೂರ ಬೊಕ ಮಸ್ತ್ ಇಪ್ಪುಂಡು. ಬೊಕ್ಕ ಕಂಡ ಸೈಡ್ ಪೂರ ಇಪ್ಪುಂಡು. ಉಂದು ಲಾಯ್ಕ್ ಕ್ಲೀನ್ ಮಲ್ತೊನ್ಗ ಫಸ್ಟಿಗ್. ನೆಕ್ಕ್ ಏಲಕ್ಕಿ ಬೆಲ್ಲ ಆತೆ ಮಿಕ್ಸ್ಡ್ ಪಾಡ್ದ್ ಗ್ರೈಂಡ್ ಮಲ್ತುದು ಜ್ಯೂಸ್ ಪರ್ನಾಂಡಲ ಕೊದ್ಯರ ಪೂರ ದಾಲ ಇಜ್ಜಿ ಮಸ್ತ್ ಎಡ್ಡೆ. ನಿಕ್ಲು ಕೆಪುಲ್ದ ಪೂತ ಪಾನಕ ಏರ್ಲಾಂಡ ಪರ್ತರ್ನ ಕಮೆಂಟ್ ತಿರ್ಪಲೆ. ಮುಖ್ಯ ಪೂರ ಬೊರ್ಚಿ ನಮಕ್ ಲಾಯ್ಕ್ ಕ್ಲೀನ್ ಮಲ್ಪುಗ. ಕ್ಲೀನ್ ಮಲ್ತುದು ಲಾಯ್ಕ್ ಪೂರ ದೆಕ್ಕುಗ. ದೇವೆರೆ ಪೂರ ದೀಪೆರೆ ಪೂ ಏತ್ ಪೊರ್ಲುಂಡು ತೂಲೆ. ಬರ್ಸ ಬರೊಂದುಂಡು ಬಾರಿ ಮೋಡ ಆಂಡ್ ಬಸ್. ಲಾಯ್ಕ್ ಮಲ್ತೊರ ತೂಕ ಪುರಿ ಪುರಿ ಇಪ್ಪುಂಡು. ಈ ವಿಡಿಯೋ ಇಷ್ಟ ಲೈಕ್ ಮಲ್ಪೆ, ಸಬ್ಸ್ಕ್ರೈಬ್ ಮಲ್ಪೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪೆ. ಮಸ್ತ್ ತಂಪು ಉಂಡು. ಎಡ್ಡೆ ಮುಂಚಿದ ಪಾನಕ ಮಲ್ಪೆರ್. ಬೊಕ್ಕ ನೆತ್ತ ಸೊಪ್ಪುದು ಪೂರ ನೆಟ್ಟ್ ಎಫೆಕ್ಟ್ ಪೂರ ದಾಲ ಇಜ್ಜಿ. ಕನೇರತ್ತೆ ಮಸ್ತ್ ಎಡ್ಡೆ ಜೂವೊಗುಲ ಏರೆಗ್ಲ ಪರೊಲಿ ಉಂದು.
ಸತ್ಯನಾರಾಯಣ ಪೂಜೆಗ್ ಮೈನ್ ಬೋಡೆ ಉಂದು. ದುರ್ಗಾ ಪೂಜೆಗ್ ಪೂ ಪೂರ ಒಲ್ತೊಲ್ತು ನಾಡೊಂದು ಪೂರ ಬರ್ಪೆರತೆ. ಬೊಕ ಸುದೆ ಬರಿ ಸೈಡ್ ಪೂರ ಜಾಸ್ತಿ ಕೇಪುಲ್ದ ಪೂ ಇಪ್ಪುನಿ. ಕೆಲದಗ್ಲು ಕೊನತ್ ಪೂರ ನಡ್ಪೆರ್ ಉಂದೆನ್ ಪೂ ಪೂಜೆ ಪೂರ ಬೋಡತೆ. ಕಡೆನಗ ಚೂರು ನೀರು ಪಾಡ್ದು ಗ್ರೈಂಡ್ ಮಲ್ತಾರ ನಾಡು. ಕಡೆ ಆಯಿನ ಬೊಕ್ಕ ಬೆಲ್ಲ ಬೆಲ್ಲ ಪಾಡ್ದು ಕುಂದಾರ ದಾಲೇಜ್ ಅಡೆಗೆ ಪರ್ನಾಂಡ್. ಈತ್ ತಿಕ್ಕುಂಡು. ನನ ಕ್ಲೀನ್ ಮಂತುದು ಕಿನ್ನೆ ಮಿಕ್ಸಿ ದೆತೊಂದೆ ನೆಟ್ ಗ್ರೈಂಡ್ ಮಲ್ತೊಂದು ಬರ್ಪೇನು.
ತಂದೆ ಅರ್ಪುಗ ಅರಪು ದೆತೊಂದೆ. ಇಂಚ ಇಂಚ ಬೆಲ್ಲ ಪಾಡ್ದು ಮಿಕ್ಸ್ ಮಲ್ಪುಗ. ಏಲಕ್ಕಿ ಕಡೆನಗನೆ ಪಾಡ್ದು. ಏತ್ ಶೋಕ್ ಕಲರ್ ಬೈದುಂಡು.
ಅಕ್ಕ ಪರೊಂದುಲ್ಲೆ. ಸೂಪರ್ ಆಪುಂಡು ಪಾನಕ. ಯಾವೇ ಯಾವ ಯಾವಿ ಬಾಬಾ ಶೋಕುಂಡ ಅಂದೆ ಬಾಜಿ ತೊಂದ್ರಿ. ಶೋಕುಂಡ ಶೋಕುಂಡೆ. ಹಾಂ, ಜೋಜದನೆ. ಆ ದೇವರನ ಪ್ರಸಾದನ ಒಂದು ದೇವರಿಗೆ ಮಲ್ಪೇರಪ್ಪು ಪಾನಕ. ಸೂಪರ್ ಉಂಡೆ. ಲಾಯ್ಕ್ ಆಪುಂಡ? ಲಾಯ್ಕ್ ಆಪುಂಡ? ಲಾಯ್ಕ್ ಆಪುಂಡೆ. ಹ್ಞೂ.